ನಾನು ಹೇಳಲ್ಲ, ನೀವ್ ಯಾಕೆ ಕೇಳ್ತೀರಾ ಅಂತ ನಂಗೆ ಗೊತ್ತು.
Love you ಕಣೆ.
I love you too ಕಣೋ. ಯಾರು ಅನ್ಕೊಂಡಿರ್ತಾರೆ ಕೋಳಿ ಹಿಡ್ಕೊಂಡು ಫಸ್ಟ್ ಟೈಟ್ಲ್ ಲಾಂಚ್ ಆಗುತ್ತೆ ಅಂತ? ಪಾಪ ನೋಡೋರೆಲ್ಲರೂ ಅಯ್ಯೋ ಅಮ್ಮ ಆಕ್ಟಿಂಗ್ ಪರವಾಗಿಲ್ಲ. ನಾನಿಂಗೆ ಆದೇಶಿದ ಮೆಂಟ್ಲಾಗೋದೆ ಮಾಯಾವಿ ನಿನ್ನಿಂದ. ಅಂದರೆ ಚಿಕ್ಕ ವಯಸ್ಸಿಂದಾನು ನೀನು ಏನಾಗ್ತೀಯ ಅಂದರೆ ನಾನು ಹೀರೋಯಿನ್ ಆಗ್ತೀನಿ. ನಾನು
ಬೀಟ್ ಕನ್ನಡ, ನಾನು ಯಶವಂತ್. ಸೊ ಇವಾಗ ನನ್ನ ಜೊತೆ ಒಬ್ರು ಗೆಸ್ಟ್ ಇದ್ದಾರೆ. ಸೊ ಈಗ ತಾನೇ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡ್ತಾ ಇರುವಂತ ನಟಿಯರು, ಅದರಲ್ಲೂ ಕೂಡ ಯಾರ ಪೇರಾಗಿ ಅಂತ ಅಂದ್ರೆ ವಿಜಯ್ ಕುಮಾರ್. ವಿಜಯ್ ಕುಮಾರ್ ಅಂದ್ರೆ Duniya Vijay ಸರ್ ಪೇರಾಗಿ ಈಗ ಅವರು ಎಂಟ್ರಿನ ಕೊಡ್ತಾ ಇರುವಂತದ್ದು. ಭೀಮನ ಬೆಡಗೆಯಾಗಿ Ashwini Ambareesh ಅವರು ಎಂಟ್ರಿನ ಕೊಡ್ತಾ ಇದ್ದಾರೆ. ಸೊ ಮಾತಾಡ್ಸ್ತಾ ಹೋಗೋಣ. ಫಸ್ಟ್ welcome ಅಣ್ಣ. ನಮಸ್ತೆ Ashwini Ambareesh ಅವ್ರಿಗೆ.
ನಮಸ್ತೆ ನಮಸ್ತೆ, thank you.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದೆ, thank you so much. Ashwini Ambareesh ಅಂತ ಅಂದಾಗ ಇಂಡಸ್ಟ್ರಿ ಬರೋ ಸ್ವಲ್ಪ ಏನಾದ್ರೂ ಕನ್ಫ್ಯೂಷನ್ ಆಗ್ಬೋದಾ ಅಂತ.
ಇಲ್ಲ ಇಲ್ಲ, I am not related to, my parents are not related to industry at all.
Rebel star
ಇಲ್ಲ, ರೆಸ್ಪೆಕ್ಟ್ ರೆಬಲ್ ಸ್ಟಾರ್ ಯಾವಾಗ್ಲೂ. I am also big fan ಅವ್ರದ್ದು, ಬಟ್ ಏನು ರಿಲೇಟೆಡ್ ಏನೂ ಇಲ್ಲ.
ಅಂದ್ರೆ ತಂದೆಯವರ ಹೆಸರು ಅಂಬರೀಶ್.
ಹೌದು, ಅಪ್ಪನ ಹೆಸರು ಮೋಸ್ಟ್ ಪ್ರಾಬ್ಲಿ ಅವರಿಂದನೇ ಬಂದಿರುತ್ತೆ ಅನ್ಸುತ್ತೆ, ಅವರು ನೋಡಿನೇ ಇಟ್ಟಿರ್ತಾರೆ ಅನ್ಸುತ್ತೆ.
Okay, so rebel ಸ್ಟಾರ್ ಫ್ಯಾನ್ ಆಗಿದ್ರ ಹಂಗಾರೆ ನೀವು?
of course ಅವಾಗೆಲ್ಲ ಹಾಗೆ ಅಲ್ವಾ? ಹೌದು ಹೌದು, ಅಪ್ಪ ಕೂಡ ತುಂಬಾ ದೊಡ್ಡ ಫ್ಯಾನ್, ರೆಬಲ್ ಸ್ಟಾರ್ ಫ್ಯಾನ್. ಹೌದು, ಹಂಗ ಆಗ್ಬಿಟ್ಟಿದೆ.
ಸೊ ಹಾಗೆ Ashwini Ambareesh ಅಂತ ಇಟ್ಕೊಂಡು ಸ್ಕ್ರೀನ್ ನೇಮು ಕೂಡ Ashwini Ambareesh ಅಂತ ಇಟ್ಕೊಂಡು ಎಂಟ್ರಿ ಆಗ್ತಾ ಇದ್ರ.
ಹೌದು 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 ಹೌದು.
ಸೊ ಸ್ಯಾಂಡಲ್ವುಡ್ಗೆ ಫಸ್ಟ್ ಸಿನಿಮಾ ವಿಜಯ್ ಕುಮಾರ್ ಸರ್ ಜೊತೆ.
ಹಾ,
ಸೊ ಹೆಂಗ್ ಅನಿಸ್ತಾ ಇದೆ ನಿಮ್ಗೆ, ದೊಡ್ಡ ನಟ?
ಓ ಫುಲ್ ಎಕ್ಸೈಟೆಡ್ ಯಶವಂತ್, ನಿಜವಾಗ್ಲೂ ಹೇಳ್ತೀನಿ, ಎಷ್ಟು ಎಕ್ಸೈಟ್ಮೆಂಟ್ ಅಂದ್ರೆ ಕಂಟ್ರೋಲ್ ಮಾಡ್ತಾ ಇದ್ದೀನಿ ಎಕ್ಸೈಟ್ಮೆಂಟ್ನ, ಹಂಗಿದೆ.
ಸೊ ಫಸ್ಟ್ ಸಲಗ ಆಗತ್ತೆ ಅವರ ಡೈರೆಕ್ಷನ್ ಅಲ್ಲಿ ಒಂದು ಬಿಗ್ ಹಿಟ್ ಸಿನಿಮಾ ಸಲಗ. ಸೊ ಅದಾದ್ಮೇಲೆ ಯಾವ್ದು ಮಾಡ್ತಾರೆ ಅಂತ ಅಂದಾಗ ಮತ್ತೆ ಅದೇ ಒಂದು ಪವರ್ಫುಲ್ ಟೈಟಲ್ ಇಟ್ಕೊಂಡು ಭೀಮಾ ಅಂತ ಬಂದ್ರು. ಸೊ ಭೀಮಾದಲ್ಲಿ ಮತ್ತೆ ಯಾರ್ಯಾರು ಇರ್ಬೋದು ಅಂತ ಅಂದಾಗ ಸೊ ಹೀರೋಯಿನ್ನೇ ಹೊಸದಾಗಿ ಇಂಟ್ರಡ್ಯೂಸ್ ಮಾಡಿದ್ರು. ಸೊ ಭೀಮಾ ಸಿನಿಮಾದಲ್ಲಿ ಅವರ ಡೈರೆಕ್ಷನಲ್ ಸಿನಿಮಾದಲ್ಲಿ ನಿಮ್ಮ ಇಂಟ್ರಡ್ಯೂಸ್ ಆಗ್ತಾ ಇದೆ. ಅದ್ರಲ್ಲಿ ಒಂದು ಕಲ್ಟ್ ಸಿನಿಮಾ ಭೀಮಾ ಅಂತ ನೋಡ್ತಿದ್ದಂಗೆ ಒಂದಷ್ಟು ಸಾಂಗ್ಗಳು ನೋಡಿದ್ವಿ. ಸೊ ಹೆಂಗೆ ಹೆಂಗೆ ಬಂದಿದೆ ಅಂತ ಒಂದು ಪಕ್ಕಾ ಕಲ್ಟ್ ಸಿನಿಮಾ ಅಂತ ಗೊತ್ತಾಗ್ತಾ ಇದೆ. ಫಸ್ಟ್ ಇಂಟ್ರಡಕ್ಷನ್ ಆದಾಗ ಹೀರೋಯಿನ್ಗಳಿಗೆ ಒಂದಷ್ಟು ಆಸೆ ಇರುತ್ತೆ. ಸೊ ಈ ಮೂಲಕ ಇಂಟ್ರಡಕ್ಷನ್ ಆದ್ರೆ ಚೆನ್ನಾಗಿರುತ್ತೆ, ಸ್ವಲ್ಪ ಬೊಬ್ಲಿಯಾಗಿ ಲವ್ಲಿಯಾಗಿ ತೋರಿಸೋದ್ರೆಲ್ಲ ಚೆನ್ನಾಗಿರುತ್ತೆ ಅಂತ. ಸೊ ನನಗೆ ನೋಡ್ತಾ ಇದ್ರೆ ಸ್ವಲ್ಪ ಕಲ್ಟ್ ಸಿನಿಮಾದಲ್ಲಿ ಅಶ್ವಿನಿ ಅವ್ರ ಕ್ಯಾರೆಕ್ಟರ್ ಹೆಂಗಿರುತ್ತೆ ಅನ್ನೋದು ಯೋಚನೆ ಮಾಡ್ತಾ ಇದ್ದೀನಿ. ಸೊ ಹೆಂಗೆ ಅನಿಸ್ತು ನಿಮ್ಗೆ?
ತುಂಬಾ ಸ್ಪೆಷಲ್ ಅನಿಸ್ತು, ಸರ್ಪ್ರೈಸಿಂಗ್ ಅನ್ನಿಸ್ತು. Because ಎಲ್ರಿಗೂ, ಎಲ್ಲ ಹೀರೋಯಿನ್ಗೂ ಹೌದು ಅವ್ರದ್ದೇ ಆದಂಥ ಕನಸಿರುತ್ತೆ. ಬಟ್ ಈ ಕನಸುಗಳನ್ನ ಮೀರಿ ಒಂದು ಭಗವಂತ ಏನೋ ಒಂದು ಕೊಡ್ತಾನೆ ಅಂತಾರಲ್ಲ, ಅದು ಇದೆ ಅನ್ಸುತ್ತೆ. ಯಾರು ಅನ್ಕೊಂಡಿರ್ತಾರೆ ಕೋಳಿ ಹಿಡ್ಕೊಂಡು ಫಸ್ಟ್ ಟೈಟ್ಲ್ ಲಾಂಚ್ ಆಗುತ್ತೆ ಅಂತ? ನನಗೂ ಗೊತ್ತಿರಲಿಲ್ಲ ಹಂಗಾಗುತ್ತೆ ಅಂತ. ಬಟ್ ತುಂಬ ತುಂಬ ಇಷ್ಟ ಆಯಿತು ಎಲ್ರಿಗೂ. I didn't actually, ನನ್ಗೆ ಗೊತ್ತೇ ಇರಲಿಲ್ಲ ಅದಷ್ಟು ಸದ್ದಾಗಿದೆ. ನಾನು ಅಂದ್ಕೊಂಡ್ರೆ ಪೋಸ್ಟರ್ ರಿಲೀಸ್ ಆಗಿರುತ್ತೆ, ಎಲ್ರಿಗೂ ಇನ್ಫಾರ್ಮ್ ಆಗಿರುತ್ತೆ that there is a newbie coming in industry ಅಂತ. ಬಟ್ ಅದಷ್ಟು ದೊಡ್ಡ ಮಟ್ಟಿಗೆ ಆಗಿದೆ ಅಂತ ನಂಗೆ ನಿಜ ಗೊತ್ತಿರಲಿಲ್ಲ.
ಸೆಲೆಕ್ಟ್ ಆಗಿ ಹೆಂಗೆ ನೀವು ಸಿನಿಮಾಗೆ?
ಸರ್, ಸೆಲೆಕ್ಟ್ ಆಗಿದ್ದು ನನ್ನ ನಾಟಕಗಳ ಮೂಲಕ. ನಾನು ಥಿಯೇಟರ್ಸ್ ಮಾಡ್ತಿದ್ದೆ, ಅಚ್ಯುತ್ ಸರ್ ಅವ್ರ ತಂಡ, ಅವರೆಲ್ಲ ಸೇರ್ಕೊಂಡು ಥಿಯೇಟರ್ಸ್ ಮಾಡ್ತಾಯಿದ್ವಿ. ಅಲ್ಲಿ ಸರು ಒಂದು ಬುಕ್ ರಿಲೀಸ್ ಫಂಕ್ಷನ್ಗೆ ಬಂದಿದ್ರು. ಸಲಗಾದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಚನ್ನಕೇಶವ ಅಂತ. ಅವರು ತೀರ್ ಹೋದರು. ಸೊ ಅವರ ಒಂದು ಬುಕ್ ರಿಲೀಸ್ ಫಂಕ್ಷನ್ ಬಂದಾಗ ಸ್ಪಾಟ್ ಮಾಡಿಬಿಟ್ಟು ಒಂದು ಕ್ಯಾರೆಕ್ಟರ್ ಇದೆ ಮಾಡ್ತೀನಮ್ಮ, ಓ ಸರ್ ಮಾಡ್ತೀನಿ ಅಂತಂದೆ. ಆಮೇಲೆ it took the journey went on.
so ಅಲ್ಲಿಂದ ಶುರು ಆಗುತ್ತೆ. ಓಕೆ, ಸೊ ನೀವು ಎಲ್ಲ ಬೆಂಗಳೂರಲ್ಲೇನ ಹುಟ್ಟಿ ಬೆಳೆದಿದ್ದೆಲ್ಲ?
Full complete ಎಜುಕೇಷನ್ MBA ಮಾಡಿದ್ದೀನಿ ನಾನು.
ನಿಮ್ಮ ಎಜುಕೇಶನ್?
ಡಿಸ್ಟೆನ್ಸಲ್ಲಿ MBA ಮಾಡಿದ್ದು, ಮಹಾರಾಣಿ ಲಕ್ಷ್ಮಿ ಅಮ್ಮಣ್ಣಿ ಕಾಲೇಜಲ್ಲಿ ಡಿಗ್ರಿ ಮಾಡಿದ್ದು.
ಸೊ ಎಲ್ಲ ಬೆಂಗಳೂರಲ್ಲೇ.
ಎಲ್ಲ ಬೆಂಗಳೂರು ಪೀಸ್ ಕಂಪ್ಲೀಟ್.
ಸೊ ಗ್ರೋತು ಬೆಂಗಳೂರಲ್ಲೇ ಆಗ್ತಾ ಇದೆ.
ಹೋಪ್ಫುಲಿ ಗ್ರೋತ್ ಅಲ್ಲೇ ಆಗಲಿ.
ಎಸ್, ನಾನು ಒಂದು ಕ್ವಶನ್ ಕೇಳಕ್ಕೆ ಇಷ್ಟಪಡ್ತೀನಿ. ಸೊ ಫಸ್ಟ್ ಸಿನಿಮಾ ವಿಜಯ್ ಅವ್ರದ್ದು ದುನಿಯಾ, ಹೀರೋ ಆಗಿ.
ಹೌದು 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 ಹೌದು.
ಸೊ ಅವಾಗ ನೀವು ಏನು ಓದ್ತಾ ಇದ್ರಿ?
ನಾನು ಹೇಳಲ್ಲ, ನೀವ್ ಯಾಕೆ ಕೇಳ್ತೀರಾ ಅಂತ ನಂಗೆ ಗೊತ್ತು.
ಅಲ್ಲ, ಇಂಡೈರೆಕ್ಟ್ ಆಗಿ ಕೇಳಿದ್ರೆ ಆಚೆ ಬರುತ್ತೆ ಅಂತ.
ಇಲ್ಲ, ನನಗೆ ಆಲ್ರೆಡಿ ಯಾರೋ ಒಬ್ರು ಕೇಳ್ತಾಗ್ಲಾಕೊಂಡೆ, ಅದಕ್ಕೆ ನಾನು ಹೇಳಲ್ಲ ಅಂದೆ.
ಓಕೆ, ಹೋಗ್ಲಿ, ಯಾವ ಸ್ಕೂಲ್ ಓದ್ತಾ ಇದ್ರಿ?
ಸೇಂಟ್ ಫಿಲೋಮಿನಾಸ್ ಅಂತ ಸ್ಕೂಲ್ ಹೆಸರು. ಆ ಸ್ಕೂಲಲ್ಲಿ ಸ್ಕೂಲ್ ಓದ್ತಾ ಇದೆ.
ಓಕೆ, ಒಟ್ಟು ಸ್ಕೂಲ್ ಓದ್ತಾ ಇದ್ರಿ.
ಹೌದು ಹೌದು ಹೌದು.
ಓಕೆ, ಸೊ ಫಸ್ಟ್ ಅವಾಗ ಚಾನೆಲ್ ಅಲ್ಲೆಲ್ಲ ಒಂದು ಸಾಂಗ್ ಬರುತ್ತೆ, ಕರಿಯ I love you ಅಂತ ಅಂದಾಗ.
ಹ್ಮ್ ಹ್ಮ್ Correct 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 correct.
So ಎಷ್ಟು ಸರಿ ಗುನುಗಿದ್ರಿ ನೀವು ಸ್ಕೂಲ್ ಟೈಮು?
ತುಂಬಾ ಸರ್, ನಾನು ವಿಜಯ್ ಸರ್ ಅಂತಲ್ಲ, ನಾನು ಗಣೇಶ್ ಸರಿನ ದೊಡ್ಡ ಅಭಿಮಾನಿ ಆಯ್ತಾ. ಅದಾದ್ಮೇಲೆ ಕಂಪ್ಲೀಟ್ ಕನ್ನಡ ಅಭಿಮಾನಿ ಆಗಕ್ಕೆ ಶುರುವಾದೆ.
ಹೌದು ಹೌದು.
ಎಷ್ಟು ಅಂದ್ರೆ ಅವಾಗೆಲ್ಲ ರೇಡಿಯೋ ಅಲ್ಲಿ ಬರ್ತಾ ಇತ್ತಲ್ವಾ, ಟಿವಿಯಲ್ಲಿ, ಸಾರಿ ಫೋನಲ್ಲಿ ರೇಡಿಯೋ ಬರ್ತಿತ್ತು ಅವಾಗ. ಅದನ್ನ ಕೇಳ್ಕೊಂಡೆ ಸ್ಕೂಲಿಗೆ ಹೋಗೋದು ನಾನು.
ಓಕೆ
ಸೊ ಇಡೀ ದಿನ ಸ್ಕೂಲಲ್ಲೆಲ್ಲ ಅದೇ ಹಾಡು. ನನ್ನ ಫ್ರೆಂಡ್, ನನ್ನ ಬೆಸ್ಟ್ ಫ್ರೆಂಡ್ ಮೇಘ ಅಂತ, ಅವಳು ನಾನು ಲಾಸ್ಟ್ ಬೆಂಚಲ್ಲಿ ಲಾಸ್ಟ್ ಇಬ್ರು ಕೂತ್ಕೊಂಡ್ಬಿಟ್ರೆ ಇದೇ ಹಾಡು, ದುನಿಯಾ ಮುಂಗಾರು ಮಳೆ ಅದು ಇದು ಚೆಲುವಿನ ಚಿತ್ತಾರ ಬಂದು ಅದಾದ್ಮೇಲೆ ಅದೇ ಹಾಡುಗಳು ತುಂಬಾ ಸತಿ ಗುನ್ಗಿದೀವಿ ನಾವು, ಎಕ್ಸ್ಟ್ರೀಮ್ಲಿ <laughs> ಸಿಕ್ಕಾಪಟ್ಟೆ.
ಓಕೆ. ಆ ಕರಿಯ I love you ಅಂತ ಗುನುಗ್ತಾ ಇದ್ದವರು, ಸೊ ಇವಾಗ ಆ ಕರಿಯನ ಜೊತೆ ಡ್ಯುಯೆಟ್ ಹಾಡ್ಕೊಂಡು <laughs> I love you ಕಣ,
I know <laughs> ಅಲ್ಲ, you can ಅಲ್ಲೂ I love you ಇದೆ. ಓ ಯಾ ಕರೆಕ್ಟ್.
ಹೆಂಗಿದೆ ಸಿಂಕು? ಆ ಒಂದು ಕೋಇನ್ಸಿಡೆನ್ಸ್ ಅನ್ಬೇಕಾ ಏನ್ ಅನ್ಬೇಕು?
<laughs> ಓ ಗಾಡ್, ಹೌದಲ್ಲ, ಕರೆಕ್ಟ್, ಸಖತ್ತಾಗಿದೆ ಸಿಂಕು.
ಹೌದು.
ಹೌದು, ವೆರಿ ಒಂಥರ ಕಣ್ ಮುಚ್ಚಿ ಕಣ್ ತೆಗಿಯೋಷ್ಟ್ರಲ್ಲಿ ಅನ್ನೋ ಥರ ಅನ್ಸ್ತದೆ. ಸಖತ್ತಾಗಿದೆ ಸಿಂಕಿದು ಈ ಮೂಮೆಂಟೇ ಸಖತ್ತಾಗಿದೆ ನನಗೆ. Very nice.
S, ಆ ಸಾಂಗ್ ಕೇಳ್ತಿದ್ದಂಗೆ ನನಗೆ ಫಸ್ಟು ನಾನು ಯಾವುದೋ ಒಂದು ಏನೋ ಯಾವುದೋ ಟ್ರೆಡಿಷ್ನಲ್ ಆಗಿ ಯಾವುದೋ ಒಂದು ಭಕ್ತಿಗೀತೆ ಕೇಳ್ತಾ ಇದ್ದೀನಿ ಅಂತ ಅನಿಸ್ತು. ಬಟ್ ಲಿರಿಕ್ಸ್ ನೋಡ್ತಾ ಇದ್ರೆ ಇದೇನು ಡಿಫ್ರೆಂಟ್ ಆಗಿದೆಯಲ್ಲ ಅಂತ ಏನೋ ಒಂಥರ ಕ್ಯಾಚಿ ಆಗಿದೆ.
ಹೌದು ಹೌದು ಹೌದು.
Actually Charan Raj music director super ಅಂತ ಹೇಳ್ಬೋದು. ಮ್ಯೂಸಿಕ್ ಸಕ್ಕದಾಗಿ ಕೊಟ್ಟಿದ್ದಾರೆ.
ಓ ಮೈ ಗಾಡ್, ಹೌದು.
ಅಂಡ್ ಆ ಸಾಂಗ್ ಹೆಂಗಾಯ್ತು, ಏನಿದೆ, ಏನಾದ್ರು ಸಮಥಿಂಗ್ ಸ್ಪೆಷಲ್ ಏನಿದೆ ಸಾಂಗ್ ಅಲ್ಲಿ?
ಸಮಥಿಂಗ್ ಸ್ಪೆಷಲ್ ಅಂದರೆ ತುಂಬ ಡಿಸ್ಕಷನ್. ಆ್ಯಕ್ಚುಲಿ ಫಸ್ಟ್ ಸೈಕ್ ಬಂದಿದ್ದು ಇದೇ ಹಾಡಿಗೆ.
ಹ್ಮ್ ಹ್ಮ್ ಹ್ಮ್
ಸೈಕ್ ಆಗೋದೆ ಸೈಕ್ ಆಗೋದೆ ಅಂತ ಫಸ್ಟ್ ಸೈಕ್ ಬಂದಿದ್ದಿಲ್ಲೇ. ಅದಾದಮೇಲೆ ಸೈಕ್ ನೆಕ್ಸ್ಟ್ ಸೈಕಿಗೆ ಹೋಯ್ತು.
ಸೈಕ್ ಸೈಕ್, ಓಕೆ. ಹ್ಮ್
ಸ್ಟಾರ್ಟಿಂಗಲ್ಲಿ ಮ್ಯೂಸಿಕ್ ಕಳಿಸಿದ್ರು ಚರಣ್ ಸರ್ ಕಳಿಸಿದ್ರು ಟ್ರ್ಯಾಕ್ನ. ಆವಾಗ ಚರಣ್ ಸರ್ ಹಾಡಿನೇ ಕಳಿಸಿದ್ರು. It was in Hindi.
ಹ್ಮ್ ಹ್ಮ್
ಅದು ಜಾನೆ ದೋ ನಾ ಜಾನೆ ದೋ ಹಂಗೇನೋ ಇತ್ತು.
ಹ್ಮ್
ಸೊ ಇದನ್ನ ಹೆಂಗೆ ಏನು ಅಂತೆಲ್ಲ ಇದು ಮಾಡಿದಾಗ ಅದೊಂಥರ ಹೆಂಗಿದೆ ಅಂದರೆ ಮ್ಯೂಸಿಕ್ಕು ಲೂಪಲ್ಲಿ ಕೇಳೋ ಥರ ಇದೆ. ನೀವು ಬರೀ ಮ್ಯೂಸಿಕ್ ಕೇಳಿದಾಗ ಅದೊಂಥರ ಅದೇನೋ ಒಂದು ರಾಗದಲ್ಲಿದೆ. ನನ್ಗೆ ಅದು ಯಾವ ರಾಗ ಅಂತ ಗೊತ್ತಿಲ್ಲ, ಅಂತ ಏನೋ ಒಂದು ರಾಗದಲ್ಲಿದೆ ಅದು.
ಓಕೆ.
ಆ ರಾಗ ನಂಗೆ ತುಂಬ ಇಷ್ಟ ಆಗಿತ್ತು ಇನಿಷಿಯಲಿ. ಅದಾದಮೇಲೆ ತುಂಬ ಏನದು ಆಲ್ಟ್ರೇಷನ್ಸ್ ಆಯಿತು when it comes to lyrics.
hmm hmm hmm
ಸಿಕ್ಕಾಪಟ್ಟೆ ಆಲ್ಟ್ರೇಷನ್ಸ್ ಆಯಿತು.
ಹ್ಮ್
ಸೈಕಾಗೋದೆ ಸೈಕಾಗೋದೆ ವಾಸ್ ಫಿಕ್ಸ್ಡ್.
ಹ್ಮ್
ಬಟ್ ಈ ನೈಟ್ ಔಟ್ ಹೋಗೋಣ್ವಾ ಅದೆಲ್ಲ ಸಿಕ್ಕಾಪಟ್ಟೆ ಆಲ್ಟ್ರೇಷನ್ ಆಯಿತು. ಸ್ಟಾರ್ಟಿಂಗಲ್ಲಿ ಬೇರೆ ಏನೋ ಇತ್ತು, ಆಮೇಲೆ ಸೈಕಾಗೋದೆ ಅಂದ ಆದಮೇಲೆ ಇದು ಬಂತು.
ಓಕೆ.
ಅದೊಂಥರ it was magic almost for shoot ಮಾಡಿದಂಥ ಮೊದಲನೇ ದಿವಸನೇ ಸರ್ ಸಾಂಗ್ ಕೇಳಿಸಿದ್ರು, ಇದು ಟ್ರ್ಯಾಕನ್ನ ಕೇಳಿಸಿದ್ರು.
ಹ್ಮ್ ಹ್ಮ್ ಹ್ಮ್
ತುಂಬ ಚೆನ್ನಾಗಿತ್ತು ಟ್ರ್ಯಾಕು. ಅದಾದಮೇಲೆ ಇನ್ನೂ ಮೋಲ್ಡ್ ಆಗ್ತಾ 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 ಅದು ಇನ್ನೂ ಬೇರೆ ಥರನೇ ಆಗ್ತಾ ಶುರುವಾಯ್ತು ಅದು.
ಹ್ಮ್ ಹ್ಮ್ ಹ್ಮ್
And sir was very specific. ಏನಂತಂದರೆ ಈ ಸಾಂಗು ತುಂಬ ರಿಲೇಟಬಲ್ ಆಗಿರಬೇಕು. ಇವಾಗ ಸರ್ ಅದನ್ನೇ ಹೇಳ್ದ ನಾನು, ಏನಾದರೂ ನೈಟ್ ಔಟ್ ಹೋಗೋಣ, ಈಗ ಎಲ್ರೂ it is A trend ಅಲ್ವಾ, ಎಲ್ಲರೂ ನೈಟ್ ಔಟ್ ಹೋಗೋದು ಅದು ಇದು ಎಲ್ಲ.
ಓಕೆ ಓಕೆ.
So he wanted to be that way and that way ಅದು ತುಂಬ ಮಜಾ ಕೊಡೋಕೆ ಶುರುವಾಯಿತು.
hmm hmm
ಇನ್ನೂ ಭಾಳ ಚೆನ್ನಾಗಿ ಅನ್ಸ್ತು ಆ ಪ್ರೊಸೆಸ್ಸೇ ತುಂಬ ಚೆನ್ನಾಗಿತ್ತು ಸಾಂಗ್ದು.
ಹ್ಮ್ ಹ್ಮ್ ಓಕೆ, ಒಂದೆರಡು ಲೈನ್ ಬಿಡ್ಬೋದಾ?
ಅಯ್ಯೋ ಬೇಡ ಸರ್, ಪಾಪ ನೋಡೋರೆಲ್ಲರೂ ಅಯ್ಯೋ ಅಮ್ಮ ಆ್ಯಕ್ಟಿಂಗ್ ಪರವಾಗಿಲ್ಲ ಬೇಡ.
ಟ್ರೈ ಮಾಡೋಣ ಎರಡು ಲೈನ್ ಅಂತ.
ಅಯ್ಯೋ
ವಿಜಯ್ ಸರ್ನ ನೆನೆಸ್ಕೊಂಡು ಹೇಳಿ.
ಹೆಂಗಿದೆ? ನಾನಿಂಗೆ ಆದೇಶಿದ ಮೆಂಟ್ಲಾಗೋದೆ ಮಾಯಾವಿ ನಿನ್ನಿಂದ
I love you.
View ಕಾಣೆ.
Super nice. And Vijay sir ಅಂತ ಅಂದಾಗ ಈಗ ಸಲಗ ಆದ್ಮೇಲೆ ಸೊ ಒಂದು ದೊಡ್ಡ ಜವಾಬ್ದಾರಿ ಹೊತ್ಕೊಂಡು ಸಿನಿಮಾ ಮಾಡ್ತಾರೆ, ಡೈರೆಕ್ಷನ್ ಮಾಡ್ತಾರೆ, ಹೀರೋ ಸಿನಿಮಾನೂ ಅವರೇ ಮಾಡಬೇಕು, ಆಮೇಲೆ ಲಿರಿಕ್ಸು ಕೂಡ ಬರೀತಾರೆ, ಮ್ಯೂಸಿಕಲ್ಲೂ ಕೂಡ ಇನ್ವಾಲ್ವ್ ಆಗ್ತಾರೆ.
ಹ್ಮ್ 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 ಹೌದು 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 ಹೌದು
ಒಂದು ಕ್ಯಾಪ್ಟನ್ ಅವರು, ಇಡೀ ಟೀಮ್ನ ಲೀಡ್ ಮಾಡ್ಬೇಕು, ಪ್ರತಿಯೊಂದು ವಲಯದಲ್ಲೂ ಕೂಡ ಅವ್ರು ಕುತ್ಕೊಂಡು ಕೆಲಸ ಮಾಡ್ಬೇಕಾಗತ್ತೆ.
ಹೌದು ಹೌದು.
ಸೊ ಶೂಟಿಂಗ್ ಅಂತ ಅಂದಾಗ ಹೆಂಗಿರ್ತಾ ಇದ್ರು? ಡೈರೆಕ್ಟರ್ ಆಗಿ, ಹೀರೋ ಆಗಿ, ಟೆಕ್ನಿಷಿಯನ್ ಆಗಿ ಹೆಂಗಿರ್ತಾ ಇದ್ರು?
ಸರ್ ವೆರಿ ಸೌಂಡ್ ಅಂದರೆ Soundful, full knowledgeable, complete information ಗೊತ್ತು, ಏನು ನಡೀತಿದೆ ಸೆಟ್ಟಲ್ಲಿ, ಏನು ಆಗಬೇಕು. At the same time very calm, ಅಷ್ಟೇ ಕಾಮ್ಫುಲ್ ಆಗಿ ಪ್ರೆಸೆಂಟಬಲ್ ಆಗಿ ಎಲ್ಲ ಕೆಲಸಗಳನ್ನೂ ನಡೆಸ್ಕೊಳ್ತಾ, because very huge team ಅಲ್ಲ, ಅಟ್ಲೀಸ್ಟ್ ನಾವು ಸೆಟ್ ಹಾಕಿದಾಗಾದರೂ ನಮಗೆ ಬ್ರೀದ್ ಮಾಡೋಕೆ ಒಂಚೂರು ಟೈಮ್ ಸಿಗುತ್ತೆ. ಬಟ್ ನಾವು ಗಲ್ಲಿಯಲ್ಲೆಲ್ಲ ಶೂಟ್ ಮಾಡಬೇಕಾದ್ರೆ ಬ್ರೀದ್ ಟೈಮೇ ಇರಲ್ಲ ಅಲ್ಲಿ. ಯಾರೋ ಒಬ್ರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಆಮೇಲೆ ಗೊತ್ತಿಲ್ಲ ಏನು ನಡೀತಾ ಇರುತ್ತೆ ಅಂತ. I think ಆ ಸಿಚುವೇಶನ್ ಎಲ್ಲ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು ಸರ್. ಎಲ್ಲ ಆರ್ಟಿಸ್ಟ್ನು ಅಷ್ಟು ಸೇಫಾಗಿ ನೋಡ್ಕೊಂಡಿದ್ರು. ಆಮೇಲೆ ಪ್ರತಿಯೊಂದು ನನ್ಗೇನು ತುಂಬ ಇಷ್ಟ ಆಗ್ತಿತ್ತು ಅಂತಂದ್ರೆ, ಎವ್ರಿಬಡಿ ಎಲ್ರಿಗೂ ಏನ್ ನಡೀತಿದೆ ಈ ಸೀನಲ್ಲೂ ಕೂಡ ಏನ್ ನಡೀತಿದೆ, ಯಾಕೆ ನಡೀತಿದೆ ಅಂತ everybody had the knowledge. Not even just ನಮಗೆ ಗೊತ್ತಿತ್ತು ಅಂತೇಳಿ ಎಲ್ರಿಗೂ ಗೊತ್ತಿತ್ತು ಅದು. ಆ ಡಿರೆಕ್ಷನ್ ಟೀಮ್ ಅವ್ರಿಗಾಗ್ಲಿ ಇವ್ರಾಗ್ಲಿ ಏನ್ ಕೇಳಿದ್ರು ಎಲ್ರಿಗೂ ಗೊತ್ತಿತ್ತು. ಸೊ that was very ಸಖತ್ ಖುಷಿ ಆಗ್ತಿತ್ತು ಆ ವಿಷಯ ನನಗೆ.
ಅಂಡ್ ಈಗ ನೀವು ಥಿಯೇಟರ್ ಮಾಡಿದ್ದೀನಿ ಅಂತ ಹೇಳಿದ್ರಿ. ಸೊ ಅದಕ್ಕೂ ಮುಂಚೆ ಈಗ ಆರ್ಟಿಸ್ಟ್ ಆಗ್ಬೇಕು ಆ ಒಂದು ಆಸೆಯಲ್ಲೇ ನೀವು ಎಂಟ್ರಿ ಕೊಟ್ಟಿರ್ತೀರ. ಸೊ ಅವಾಗ ಮೈಂಡಲ್ಲಿ ಇತ್ತ, ಈಗ ನಾನು ಹೀರೋಯಿನ್ ಆಗ್ಬೇಕು ಅಂತಂದ್ರೆ ಹೆಂಗಿರ್ಬೇಕು, ಗ್ಲಾಮರಸ್ ಆಗಿರ್ಬೇಕಾ ಇಲ್ಲ ಹಿಂಗಿರ್ಬೇಕು, ಒಂದಷ್ಟೆಲ್ಲ ಇರುತ್ತಲ್ಲ. ಈಗ ಬೇರೆಯವ್ರನ್ನೆಲ್ಲ ನೋಡಿದಾಗ ನಿಮಗೆ ಹೆಂಗಿತ್ತು?
ಇರ್ಲಿಲ್ಲ ಸರ್ ನನಗೆ <laughs> ಅದು ಹೆಂಗಾಗ್ಬಿಟ್ಟಿತ್ತು ಅಂತಂದ್ರೆ, ಚಿಕ್ಕ ವಯಸ್ಸಿಂದಾನು ನೀನು ಏನಾಗ್ತೀಯ ಅಂದ್ರೆ ನಾನು ಹೀರೋಯಿನ್ ಆಗ್ತೀನಿ, ನಾನು ಆ್ಯಕ್ಟರ್ ಆಗ್ತೀನಿ ಅಂತ ಹೇಳ್ತಿದ್ದೆ. ಆಮೇಲೆ ಸಿಕ್ಕಾಪಟ್ಟೆ ತಿಂಡಿ ಪೋತಿ ನಾನು, ಚೆನ್ನಾಗಿ ತಿಂತಾ ಇದ್ನಂತೆ. ಸೊ ಅದಕ್ಕೆ ನಮ್ಮ ದೊಡ್ಡಮ್ಮ ಹೇಳೋರಂತೆ, ನಿನ್ನನ್ನು ನಾನು ಬೇಕ್ರಿ ಅವನು ಕೊಟ್ಟು ಮದುವೆ ಮಾಡ್ತೀನಿ, <laughs> ತಿನ್ಕೊಂಡಿರೋ ಅಲ್ಲೇ ಅಂತ ಹೇಳಿ. ನಾನು ಅವಾಗ ಹೇಳ್ತಿದ್ನಂತೆ, ನಾನು ಗಣೇಶನ ಮದುವೆ ಆಗ್ತೀನಿ, ಹೀರೋಯಿನ್ ಆಗ್ತೀನಿ ನಾನು ಅಂತ. ಅಂದರೆ I don't know from where did it start, ಆ ಒಲ್ವು ಹೆಂಗೆ ಬಂತು ಅಂತ ನನಗೆ ಗೊತ್ತಿಲ್ಲ. ಬಟ್ ಅದು ಕಂಟಿನ್ಯೂಸ್ ಆಗಿ ಒಂದು ಕಾಲಿಂಗ್ ಥರ ಆಯಿತು ನನಗೆ. ನಾನು ಎಜುಕೇಷನ್ ಕಂಪ್ಲೀಟ್ ಮಾಡಿ ನಾನು ಡಿಸ್ಟೆನ್ಸ್ ಮಾಡಬೇಕಾದ್ರೂ ಕೂಡ ನನಗೆ ವರ್ಕ್ ಮಾಡಿದೆ, ನಾನು BPOಸಲ್ಲೆಲ್ಲ ಕೆಲಸ ಮಾಡಿದೆ. Because ಅಪ್ಪ ಅಮ್ಮಂಗೆ ಇದು ಒಂದೇ ಪ್ರೊಫೆಷನ್ ಆದರೆ ಹೆಂಗೆ, how will you manage ಅಂತ ಕ್ವೆಶ್ಚನ್ ಬಂದಾಗ, ಸರಿ ಆಯಿತು ನೋಡೋಣ, ಬೇಡ ಅಂತಲೇ ಒಂದು ಪಾಯಿಂಟಲ್ಲಿ ಅಂದ್ಕೊಂಡು BPOಸ್ಗೆಲ್ಲ ಕೆಲ್ಸಕ್ಕೆ ಹೋದೆ. ಬಟ್ ಅಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಿತ್ತು. ಬಟ್ ಒಂದು ಕಡೆ ಹೆಂಗೆ ಅನ್ನಿಸ್ತಿತ್ತು ಅಂತಂದರೆ, ಆ ಗ್ರೋತು ಬೇರೆಯವ್ರಿಗೆ ಇದು ಅವಶ್ಯಕತೆ ಇದೆಯೇನೋ, ಈ ಗ್ರೋತು ನನ್ನ ಅವಶ್ಯಕತೆ ಬೇರೆ ಇದೆ ಅನ್ನೋ ಒಂದು ಕಾಲಿಂಗ್ ಶುರುವಾಯಿತು ನನಗೆ. ಸೊ ಅದಕ್ಕೆ ಅದು ಏನಾದರೂ ಆಗಲಿ ಹೋಗ್ಬಿಡೋಣ, ಹೋಗ್ಬಿಟ್ಟು ಅದು ಏನು ಆಗುತ್ತೋ ನೋಡೋಣ ಅಂತ ಹೇಳಿ ಒಂದು ಟ್ರೈ ಕೊಟ್ಬಿಡೋಣ ಅಂತ ಹೇಳಿ ಬಂದಿದ್ದು. ಆಮೇಲೆ ಆ ಒಂದು ಜರ್ನಿಯಲ್ಲಿ ನನ್ಗೆ ಹಿಂಗೆ ಆಗಬೇಕು ಹಾಗೆ ಆಗಬೇಕು ಅನ್ನೋ ಯಾವ ಯೋಚನೆನೂ ನಂಗೆ ಇರಲಿಲ್ಲ. ನನಗೇನೋ ಆಗಬೇಕಪ್ಪ, ಇದು ಈ ಕಾಲಿಂಗ್ನ ಅಟೆಂಡ್ ಮಾಡಬೇಕು, ಏನು ಅಂತ ನೋಡ್ಬೇಕು ಇದನ್ನ ಅಂತ ಹೇಳ್ಬಿಟ್ಟು ನಾನು ಬಂದಿದ್ದು. ಸೊ ಹಾಗೆ I don't have such big expectations, all rest all is bonus for me <laughs> and the bonus is working ಅಂತ ಹೇಳ್ಬೋದು.
ಆಮೇಲೆ ಈಗ ಥಿಯೇಟರ್ ಅಂತ ಬಂದಾಗ ಆಕ್ಟಿಂಗ್ ಸೊ ವೇರಿಯೇಷನ್ ಆಗುತ್ತೆ. ಥಿಯೇಟರ್ಗೂ ನಿಮಗೆ ಕ್ಯಾಮ್ರಾಗೂ ಆಕ್ಟಿಂಗ್ ಮಾಡೋದು ವೇರಿಯೇಷನ್ ಆಗುತ್ತೆ. ಸೊ ಏನೇನೆಲ್ಲ ಮೋಲ್ಡ್ ಮಾಡ್ಕೊಂಡ್ರೆ ನಿಮ್ಮನ್ನ ನೀವು ಎಷ್ಟು ಶಾರ್ಪ್ ಮಾಡ್ಕೊಂಡ್ರಿ ಅಂತ?
ಸರ್, ವೇರಿಯೇಷನ್ಸ್ Are based on, there is no variation ಅಂತ ನಾವು ಅದನ್ನು ಬಯಾಸ್ ಮಾಡೋಕ್ಕಾಗಲ್ಲ, because acting or lighting or anything you take up ಎಲ್ಲ ಬರೋದು ನಾಟಕದಿಂದನೇ ಬರೋದಲ್ವಾ? ಸೊ ಹಾಗಾಗಿ ನೀವು ಇಲ್ಲಿ ಡಿರೆಕ್ಷನ್ ಮಾಡ್ತಿರ್ಬೇಕಾದ್ರೆ, ಇಲ್ಲ ಆ್ಯಕ್ಟಿಂಗ್ ಮಾಡ್ತಾ ಇರ್ಬೇಕಾದ್ರೆ, ಇಲ್ಲ ಲೈಟಿಂಗ್ ನಡೀತಿರ್ಬೇಕಾದ್ರೆ ಆಲ್ are base. ಇಲ್ಲಿ ಇನ್ನೊಂದು ಫಾರ್ಮ್ ಆಗುತ್ತೆ ಅದು. It is not different. Differentiate ಮಾಡೋದು ತುಂಬ ತಪ್ಪಾಗುತ್ತೆ, because ಇದು ಬೇಸ್ ಆಗಿ ಅಲ್ಲಿ ಬಂದಿರೋದ್ರಿಂದ ಇದನ್ನ ಇನ್ನೂ ಚೆನ್ನಾಗಿ ಕಲಿಯುವಂತಹ ಒಂದು ವೇದಿಕೆ ಅದು. ಇನ್ನೂ ಏನೊಂದು ಅಪ್ಡೇಟೆಡ್ ಆಗಿ ಕಲಿಯುವಂಥ ವೇದಿಕೆ. ಇಲ್ಲೂ ಅಪ್ಡೇಷನ್ ಖಂಡಿತವಾಗ್ಲೂ ಇರುತ್ತೆ, ಬಟ್ ಇನ್ನೊಂದು ಫಾರ್ಮ್ ಆಫ್ ಅಪ್ಡೇಷನ್ ಅಂತ ಹೇಳ್ಬೋದು. ಸೊ ನನ್ನನ್ನು ನಾನು ಮೋಲ್ಡ್ ಮಾಡ್ಕೊಳ್ಳೋದು, ಟೆಕ್ನಿಕಲಿ ತುಂಬ ಮೋಲ್ಡ್ ಮಾಡ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಪಟ್ಟೆ. ಟು ಬಿ ನಾನು ತುಂಬ ಕಡೆ ಹೇಳಿದ್ದೆ, ನಂಗೆ ಇನಿಷಿಯಲಿ ಲೈಟ್ ತೊಗೊಳೋದು ಗೊತ್ತಾಗ್ತಿರ್ಲಿಲ್ಲ. ನನಗೆ ನಮ್ಮ ನಾಟಕದಲ್ಲೆಲ್ಲ ಒಂದು ಸೆಟ್ ಲೈಟ್ ಹಾಕ್ಬಿಟ್ಟಿರ್ತಾರಲ್ಲ, ಸೊ ಇಲ್ಲಿ ನಮಗೆ ಲೈಟ್ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಟಚಪ್ ಮಾಡಬೇಕಾದ್ರೆ ನಂಗೆ ಯಾವಾಗಲೂ ನಾನು ಸ್ವಲ್ಪ ಆಯಿಲಿ ಫೇಸ್ ನಂದು, ಟಚಪ್ ಕೊಡಿ, ಟಚಪ್ ಕೊಡಿ ಅಂತ ಕಿಚ್ಚಾಡೋರು, because ಅದಷ್ಟು ಇಂಪಾರ್ಟೆಂಟ್ ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಪ್ರತಿಯೊಂದು ಸತಿನೂ ಇಲ್ಲ ಒಂದು ಸತಿ ಆದರೂ ಮಾನಿಟರ್ ನೋಡಬೇಕು ಅಂತ ಹೇಳ್ತಾರೆ. ನಾನು ಮಾನಿಟ್ರೇ ನೋಡ್ತಾ ಇರಲಿಲ್ಲ. I couldn't understand what is the ಏನನ್ನೋದು need of watching the monitor all the time when you take up. So initially ಅದು ನಂಗೆ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಆಮೇಲೆ ಒಂದು ಸತಿ ಆದರೂ ಹೋಗಿ ನೋಡೋದನ್ನ ಅಭ್ಯಾಸ ಮಾಡಿಕೊಂಡೆ. ಆಮೇಲೆ ಇನ್ನೇನು ಹೇಳೋದು, ತುಂಬ ವಿಷಯಗಳು ಸರ್. ಅಂದರೆ ಮೇಕಪ್ ಕೂಡ ನಮ್ಮ ನಾಟಕದಲ್ಲಿ ನಾವು ಬೇರೆ ಥರ ಮೇಕಪ್ ಮಾಡ್ಕೋತೀವಿ, ಬಟ್ ಇಲ್ಲಿ ತುಂಬ ಅಡ್ವಾನ್ಸ್ಡ್ ಆಗಿ ಮೇಕಪ್ ಇರುತ್ತೆ. ಸೊ ನಾನು ಭೀಮಾಲಿ ನಾನೇ ಮೇಕಪ್ ಮಾಡ್ಕೊಂಡಿದ್ದೀನಿ. So it was very subtle makeup ಅಲ್ಲ, ತುಂಬ ಜಾಸ್ತಿ ಬೇಡವಾಗಿತ್ತು. ನನ್ನ ಸ್ಕಿನ್ ಹೆಂಗಿದೆಯೋ ನನ್ನ ಸ್ಕಿನ್ ಹಾಗೆ ಬೇಕು ಅಂತ ಸರ್ ಕೇಳಿದರು. I want the exact skin ನಿಮ್ಮದು ಹೆಂಗಿದೆ ಅಂತ. ಸೊ ಅದನ್ನು ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದೆ. ಸೊ ಎಲ್ಲ ಅಪ್ಡೇಷನ್ ಆಯಿತು sir. It complete process, learning process ನನಗೆ ಭಾಳ ಖುಷಿ.
ಸೊ ಇದ್ರಲ್ಲಿ ಇನ್ಪುಟ್ಸ್ ಏನೇನು ಕೊಟ್ಟರು ಸರ್ ವಿಜಯ್ ಆಕ್ಟಿಂಗ್ ವೈಸ್?
ಸರ್? ನನಗೆ ಪ್ರತಿಯೊಂದರಲ್ಲೂ ಆ್ಯಕ್ಟಿಂಗ್ ವೈಸ್ ಇನ್ಪುಟ್ಸ್ ತುಂಬ ಇರ್ತಾ ಇತ್ತು. The best part of working with Vijay sir is he will let you do what you want to do. Complete freedom ಕೊಟ್ಬಿಡ್ತಾರೆ. ನೀನು ಏನು ಮಾಡಬೇಕು ಅಂತಿದ್ಯೋ ಅದನ್ನು ಮಾಡು, ನಾನು ಎಲ್ಲೂ ನಿನಗೆ ಚೌಕಟ್ಟು ಹಾಕ್ಕೊಡಲ್ಲ, ಏನು ಮಾಡಬೇಕು ಅಂತಿದ್ಯೋ ಅದನ್ನು ಮಾಡು ಅಂತ ಬಿಟ್ಬಿಡೋರು. ತುಂಬ ಸೀನ್ಸಲ್ಲೆಲ್ಲ ಬೇರೆ ಬೇರೆ ಡೈಲಾಗ್ಸೇ ಒಂದೊಂದು ಸಮಯ ಹೇಳ್ಬಿಡ್ತಾ ಇದ್ವಿ. ಸರ್ ಅದನ್ನು ತಪ್ಪು ಅಂತ ಹೇಳ್ತಿರ್ಲಿಲ್ಲ, ಕರೆಕ್ಟ್ ಮಾಡ್ತಿದ್ರು. ಬಟ್ ಆ ಸಿಚುವೇಶನ್ಗೆ ಅದು ಕರೆಕ್ಟ್ ಆಗಿದ್ದರೆ ಅದು ಖಂಡಿತವಾಗ್ಲೂ sir would take the input. That is, ಅದು ತುಂಬ ನನಗೆ ಖುಷಿ ಆಗ್ತಾ ಇತ್ತು. ಅದನ್ನು ತೆಗಿತಾ ಇರಲಿಲ್ಲ ಸರ್. ಇಲ್ಲ ಈ ಇನ್ಪುಟ್ ಚೆನ್ನಾಗಿದೆ, ಇಲ್ಲ ಈ ಮಾತು ಚೆನ್ನಾಗಿದೆ, ತಗೊಳ್ಳೋಣ, ಇದನ್ನ ಇಟ್ಕೊಳ್ಳೋಣ, ಮಾಡೋಣ ಅನ್ನೋರು. ಸೊ ಆ ಥರ ವಿಷಯದಲ್ಲಿ I learn spontaneity. ಎಷ್ಟು ಸ್ಪಾಂಟೇನಿಯಸ್ ಆಗಿ at the same time present ಆಗಿ, ಆ ಪ್ರೆಸೆಂಟ್ ಮೂಮೆಂಟ್ನಲ್ಲಿ ನೀನು ಎಷ್ಟು ಇರ್ತೀಯೋ ಅದು ನಿನ್ಗೆ ಅಷ್ಟು ವರ್ಕ್ ಆಗುತ್ತೆ ಅಂತ ತುಂಬ ಕಲಿತೆ. And everything was about the moment ಅನ್ನೋದನ್ನ ನಾನು ತುಂಬ ಕಲಿತಾ ಬಂದೆ ಪ್ರೊಸೆಸ್ಸಲ್ಲಿ.
ಹ್ಮ್ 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 ಆ್ಯಂಡ್ ಈಗ ನೀವು ಹೊಸಬ್ರು, ಹೀರೋಯಿನ್ ಹೊಸಬ್ರು.
ಯಾ. ಹ್ಮ್ ಹ್ಮ್ ಹ್ಮ್
ಸೊ ಒಂದು ಹೊಸಬ್ರು ಅಂತ ಬಂದಾಗ ಟೀಮಲ್ಲಿ ಒಂದಷ್ಟು ಜನ ಸೀನಿಯರ್ಗಳಿರ್ತಾರೆ, ಹೆಂಗೆ ಏನು ಅನ್ನೋದೆಲ್ಲ ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಬಟ್ ಆಲ್ಮೋಸ್ಟ್ ಈ ಟೀಮಲ್ಲಿ ನೋಡಿದ್ರೆ ಹೊಸಬ್ರೇ ಜಾಸ್ತಿ ಇದ್ದಾರೆ, ನ್ಯೂ ಕಮರ್ಸ್ಗಳಿಗೆ ಜಾಸ್ತಿ ಅವಕಾಶ ಕೊಟ್ಟಿರುವಂಥದ್ದು.
ಹೌದು ಹೌದು.
ಹೆಂಗ್ ಅನ್ನಿಸ್ತು ಅವ್ರ ಜೊತೆ ಎಲ್ಲ ಬಾಂಡಿಂಗ್ ನಿಮ್ಗೆ ಸೆಟ್ ಅಲ್ಲಿ?
ಸಖತ್ ಬಾಂಡಿಂಗು. ಎಲ್ಲರೂ ಹೊಸಬ್ರ, ಯಾರು nobody is there to judge you, ಆಯ್ತಾ?
ಹ್ಮ್
At the same time everybody is there to teach.
ಹ್ಮ್ ಹಾ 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 ಹಾ
ಅಂದರೆ ಕಲ್ಯಾಣಿ ಮ್ಯಾಮ್ ಆಗಲಿ, ಇಲ್ಲ ಪ್ರಿಯಾ ಅವರು ಕೂಡ, ಶೀಸ್ ಮೂವಿ ಹೊಸ್ತಲ್ಲ, ಅಂದರೆ ಈ ಇದಕ್ಕೆ ಹೊಸದು ಅಷ್ಟೇ ಭೀಮಾಗೆ.
ಹ್ಮ್ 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 ಹ್ಮ್
ಬಟ್ ಬೇರೆದೆಲ್ಲ ಸಿನಿಮಾಗಳೆಲ್ಲ ಮಾಡಿದ್ದಾರೆ ಅವರು.
ಹ್ಮ್
ಆಮೇಲೆ she is also theatre based.
ಹ್ಮ್
ಇವರು ಆಶ್ಮೆಲೋ ಅಂತ ನಮ್ಮ ಐಶ್ವರ್ಯ ಅವರಾಗಲಿ, ಇಲ್ಲ ಸುಷ್ಮಾ ಅಂತ ಒಬ್ರಿದ್ದಾರೆ, ಆಮೇಲೆ ಸಾನ್ವಿ ಅಂತ ಒಬ್ರಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಇಡೀ ಜಲ್ಲಿ ತಂಡ, ಜಲ್ಲಿ ಗ್ಯಾಂಗ್ ಅಂತ ಹುಡುಗರ್ದು ಬಾಯ್ಸ್ ಏನಿತ್ತೋ ಅದು ಒಂದು ತಂಡ.
ಹ್ಮ್
ಅದಾದ್ಮೇಲೆ ನಮ್ಮ ವಿಜಯ್ ಸರ್ ಜೊತೆ ಒಂದು ತಂಡ ಇರುತ್ತೆ, ಪುನಿ, ಅಭಿ ಮತ್ತೆ ಆದಿಲ್ಲು, ಆಮೇಲೆ ವೇಲು, ಅವರೆಲ್ಲ ಒಂದಷ್ಟು ಜನ ಇರ್ತಾರೆ. ಮಜಾ ಅಂದ್ರೆ ಮಜಾ ಸರ್.
ಹ್ಮ್
ಅಯ್ಯೋ ದೇವ್ರೆ, ಅದು ಒಂದೊಂದು ದಿನಾನೂ ಮಜವಾಗಿರ್ತಿತ್ತು. ಆಮೇಲೆ ತುಂಬಾ ನೈಟ್ ಶೂಟ್ ಜಾಸ್ತಿ ಅಲ್ವಾ, ಸೊ ಹಾಗಾಗಿ you don't have people to disturb you.
ಹ್ಮ್ ಹ್ಮ್ ಹ್ಮ್
ಆಚೆ ಏನು, ಆಮೇಲೆ ಸರ್ಗೂ ಬಂದು ಕ್ರೌಡ್ ಏನು ಸೇರ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆ ಟೈಮಲ್ಲೆಲ್ಲ ಸಖತ್ ಮಜಾ ಮಾಡ್ತಿದ್ವಿ, ತುಂಬಾ ಮಜವಾಗಿತ್ತು.
ಹ್ಮ್ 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 ಓಕೆ
ನ್ಯೂ ಕಮರ್ಸ್ ಆಗಿರೋದ್ರಿಂದ ಇನ್ನೂ ಮಜಾ ಜಾಸ್ತಿ ಇತ್ತು ಅಂತ ಅನ್ಸುತ್ತೇನೋ. ಯಾ.
ಓಕೆ. ಸೊ ಆಮೇಲೆ ಏನ್ ಬೇಸ್ ಅಲ್ಲಿ ಹೋಗುವಂತ ಸಿನಿಮಾ ಹೇಳ್ಬೋದಾ?
ಒಂದು ಬೇಸ್ ಅಂತ ಹೇಳಿದ್ರೆ, ಒಂದು ಸೊಸೈಟಿಯಲ್ಲಿ ಈಗಿನ ಪ್ರೆಸೆಂಟಲ್ಲಿ ಬೆಂಗಳೂರಲ್ಲಿ ಏನು ನಡೀತಿದೆ ಅನ್ನುವಂಥ cinema.
ಹ್ಮ್ Hmm
At the same time ಒಂದು ಸೋಷಿಯಲ್ ಅವೇರ್ನೆಸ್ ಇಟ್ಕೊಂಡು, including of all action, love and mother sentiment, ಅಷ್ಟೇ ಕಮರ್ಷಿಯಲ್ ಆಸ್ಪೆಕ್ಟ್ಸ್ನು ಇಟ್ಕೊಂಡು ಒಂದು ಮೆಸೇಜ್ ಹೇಳ್ತಾ ಇರುವಂಥ ಸಿನಿಮಾ ಇದು.
ಹ್ಮ್ ಓಕೆ.
ಯಾ.
ಸೊ ನೀವು ಹೇಳ್ತಾ ಇದ್ರಿ ಸೆಟ್ಟಲ್ಲಿ ಒಂದಷ್ಟು ಜನ ಇದ್ರು, ನೈಟ್ ಶೂಟ್ ಎಲ್ಲ ಜಾಸ್ತಿ ಆಗ್ತಾ ಇತ್ತು, ಎಲ್ಲ ನ್ಯೂ ಕಮರ್ಸ್.
ಹ್ಮ್ ಹ್ಮ್.
ಸೊ ಯಾವ್ದೋ ಒಂದು ಡೈಲಾಗ್ ಅದನ್ನ ಹೇಳಕ್ಕೆ ತುಂಬಾ ಸೈಕಲ್ ಹೊಡೆದಿದ್ದೀನಿ ಅಂತ ಅಂದ್ರೆ ಸುಮಾರು ಇದೆಯಾ?
ಅಯ್ಯೋ ಅಯ್ಯೋ, ಇಲ್ಲ ಇಲ್ಲ, ಹಂಗೆಲ್ಲ ಏನಿಲ್ಲ.
<laughs>
ಒಂದು ಡೈಲಾಗ್ ಒಂದು ಕಡೆ, ಆ್ಯಕ್ಚುಲಿ ಅವತ್ತು ನಂದು ಮಾತ್ರ ಶೂಟ್ ಇದ್ದಿದ್ದು.
ಹ್ಮ್
ಆ್ಯಂಡ್ ತುಂಬ ನೈಟ್ ಶೂಟ್ಸ್ ಆಗೋಗ್ತಿತ್ತು, ನನಗೆ ಸುಸ್ತಾಗ್ಬಿಟ್ಟಿದ್ದೆ ಅನ್ಸುತ್ತೆ.
ಹ್ಮ್ ಹ್ಮ್
ಕಂಟಿನ್ಯೂಸ್ ಆಗಿ ನಾನು ಅಷ್ಟೊಂದು ನೈಟ್ ಶೂಟ್ಸ್ ಮಾಡಿಲ್ಲ, ಫುಲ್ ಸುಸ್ತಾಗಿದೆ.
ಹ್ಮ್ ಹ್ಮ್
ಅಟ್ ಸೇಮ್ ಟೈಮ್ ಫಿಸಿಕಲಿ ಒಂದು ಸ್ವಲ್ಪ ಡ್ರೈನ್ ಔಟ್ ಆಗಿದೆ. ಅವತ್ತು ಏನಾಯಿತು ಅಂತ ಗೊತ್ತಿಲ್ಲ, ಯಶವಂತವರೇ, ಒಂದು ಸೈಕಲ್ ಹೊಡೆದಿದ್ದೀನಿ ಹೊಡೆದಿದ್ದೀನಿ ಆ ಸೀನ್ಗೆ. ಹೋಪ್ಫುಲಿ ನಂಗೆ ಯಾರೋ ಅವತ್ತು ಬಂದು ಬೈಲಿಲ್ಲ, ಯಾರೂ ಬೈಲಿಲ್ಲ ನನ್ನ ಪಾಪ.
ಎಷ್ಟೊತ್ತಾಗಿತ್ತು ಟೈಮು?
ಟೈಮು 2:30 3 ಗಂಟೆ
ಓಕೆ
ಅಂತ ಇದ್ದೀನಿ. ಬಟ್ ನಂದೇ ಮೇನ್ ಸೀನ್ ಇತ್ತು ಅವತ್ತು.
ಓಕೆ.
ಬಟ್ ವೆರಿ ಥ್ಯಾಂಕ್ಫುಲ್ ವಿಜಯ್ ಸರ್ಗೆ, ಆಮೇಲೆ ಪೂರಾ ಶಿವು ಸರ್ ಮತ್ತು ಟೆಕ್ನಿಷಿಯನ್ಸ್ಗೆ. ತುಂಬ ಆರಾಮಾಗಿ, ಅಂದರೆ ತುಂಬ ಇಂಪಾರ್ಟೆಂಟ್ ಸೀನ್ ಕೂಡ ಅದು. ಸೊ ಅದಕ್ಕೆ ತುಂಬ ಆರಾಮಾಗಿ ಮಾಡಿಸಿದ್ರು ಸೈಕಲ್. ಅದು ಒಂದು ಸೀನ್ ಸಿಕ್ಕಾಪಟ್ಟೆ ಸೈಕಲ್ ಹೊಡೆದೆ ನಾನು.
ಎಷ್ಟು ಸೈಕಲ್ ಆದ್ಮೇಲೆ ಸರಿ ಆಯ್ತು?
I think after 19 takes ಸರಿ ಹೋಗಿದ್ದದು.
ಓಕೆ.
ಸಿಕ್ಕಾಪಟ್ಟೆ ಸೈಕಲ್ ಹೊಡೆದೆ.
ಆ ನೈಟೇ ಕಂಪ್ಲೀಟ್ ಮಾಡಿದ್ರ?
ಹಾಂ.
ಆ ದಟ್ ನೈಟೇ ಕಂಪ್ಲೀಟ್ ಮಾಡಿದ್ರೆ?
ಅವತ್ತೇ ಕಂಪ್ಲೀಟ್ ಮಾಡಿದೆ.
ಓಕೆ ಓಕೆ
ಅವತ್ತು ನಂದೊಬ್ಳದೇ ಇದ್ದಿದ್ರಿಂದ ಲಕ್ಕಿಲಿ ಅವತ್ತೇ ಕಂಪ್ಲೀಟ್ ಮಾಡಿದೆ.
ಓಕೆ.
ಅದು ಏನಾಗ್ಬಿಟ್ಟಿದ್ದು ಅಂತಂದರೆ, ಅದೇನೋ ಡೈಲಾಗೋ ಅದೇನೋ ಹೊಂದಾಣಿಕೆ ಆಗ್ತಿರ್ಲಿಲ್ಲ ಅವತ್ತು ನನಗೆ.
ಹ್ಮ್ ಹ್ಮ್
I understood a little bit ಏನಂತಂದರೆ, ನೀವು ಎಷ್ಟೇ ಡೈಲಾಗ್ನ ಡೈಲಾಗಾಗಿ ಹೇಳೋಕ್ಕಾಗಲ್ಲ.
ಹ್ಮ್ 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 ಹ್ಮ್.
ಅದನ್ನು ನೀವು ಏನೋ something will work at that point.
correct. ಹ್ಮ್
ನನ್ಗೆ ಆ ಟೈಮಲ್ಲಿ ಅಲ್ಲಿ ಏನೋ ಸಮಸ್ಯೆ ಆಗ್ತಿತ್ತು. ಆ್ಯಂಡ್ ಅದು ವಿಜಯ್ ಸರ್ ಕೂಡ ಗೊತ್ತಾಯಿತು, ಇಲ್ಲ ಇಲ್ಲಿ ಈ ಸಮಸ್ಯೆ ಇದೆ ಅಂತ.
ಹ್ಮ್ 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 ಹ್ಮ್
At the same time all physical aspects were also hectic ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಥ್ಯಾಂಕ್ಫುಲಿ ಯಾರೂ ಏನೂ ಬೇಜಾರು ಮಾಡ್ಕೊಳ್ದೆ, ಫಸ್ಟ್ ಟೈಮ್ ಅಲ್ವಾ, ಸೊ ಹಾಗಾಗಿ that was the first initially ನಾನು ಅಷ್ಟೊಂದು ಟೇಕ್ಸ್ ತೊಗೊಂಡಿದ್ದು.
ಹ್ಮ್ ಹ್ಮ್
ಅದಾದಮೇಲೆ I hope it is came out well. But sir ಆಮೇಲೆ ನನಗೆ ಅದು ಫೇವ್ರೇಟ್ ಆಯಿತು ಅಂತಲೇ ಅಂದರು ಸರು. ಮೇ ಬಿ because ಆ ಸಿಚುವೇಶನ್ಗೆ ಹಾಗೆ ಅದು ವರ್ಕ್ ಆಯಿತೋ ಏನೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.
ಬಟ್ ಲಕಿಲಿ ಏನೂ ಯಾರೂ ಬೈಲಿಲ್ಲ ನನ್ನ.
ನಿಮ್ದು ಯಾವ್ದಾರು ಒಂದು ಡೈಲಾಗ್ ಹೇಳ್ಬೋದಾ?
ಇಲ್ಲ.
ಆಮೇಲೆ ಅಲ್ಲಿಂದನೇ ವಿಜಯ್ ಸರ್ ಏ ಅಂದ್ಬಿಡ್ತಾರೆ ಏನೋ.
ಅಂತಾರೆ.